ವೇದಿಕೆ ಸ್ಥಾನವನ್ನು ಅಲಂಕರಿಸಬೇಕಂತ ನಾನು ಕೇಳ್ಕೊತಾ ಇದ್ದೇನೆ. ಈಗೇನಪ್ಪ ಅಂತಂದ್ರ 76ನೆಯ ಗಣರಾಜ್ಯೋತ್ಸವ ಎಲ್ಲರಿಗೂ ಏನಪ್ಪಾ ಅಂತಂದ್ರ ನಾನು ಶುಭಾಶಯ. ಸದಸ್ಯರಂತ ಲಕ್ಕಪ್ಪ ಬಡಗೇರಿ ಇವರಿಗೆ ನಮ್ಮ SMC ವತಿಯಿಂದ ಹಾಗೂ ನಮ್ಮ ಶಾಲಾ ಶಿಕ್ಷಣ ವತಿಯಿಂದ ಇವರಿಗೆ ನಾನು ತುಂಬಾ ಏನದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತರನಾಗಿ ದೇವೇಂದ್ರಪ್ಪ ಬಡಗೇರ, ತಾಲೂಕು ಪಂಚಾಯತಿ ಸದಸ್ಯರು, ಇವರಿಗೂ ಏನಪ್ಪ
ಭಾರತದಲ್ಲಿ ಹುಟ್ಟಿದ ನೀನು ಎಲ್ಲರೂ ಅಪ್ಪಿಕೊಳ್ಳುವಂತಾದೆ. ಸಮಾನತೆಗಾಗಿ ಹೋರಾಡಿದ ನೀನು ಅಸಾಮಾನ್ಯನಾದೆ. ಸಮಾನತೆಗಾಗಿ ಹೋರಾಡಿದ ನೀನು ಅಸಾಮಾನ್ಯನಾದೆ. ಕತ್ತಲೆ ಸೇರಲು ಒದ್ದಾಡಿದ ನೀನೇ ಪಠ್ಯವಾದೆ. ಶಾಲೆಗೆ ಸೇರಲು ಒದ್ದಾಡಿದ ನೀನೇ ಪಠ್ಯವಾದೆ. ವಿಶ್ವವಿದ್ಯಾಲಯವಾದೆ. ಸಂಕೋಲೆಗಳ ಬಂದಿಯಾಗಿದ್ದ ನೀನೇ ಸ್ವತಂತ್ರ ದೇವರಂತಾದೆ. ಸಂಕೋಲೆಗಳ ಬಂದಿಯಾಗಿದ್ದ ನೀನೇ ಸ್ವತಂತ್ರ ದೇವರಂತಾದೆ. ಹೇಳಿರೆಲ್ಲ ಭಾರತದ ವೀರ ಯೋಧರೇ, ರಾಷ್ಟ್ರಕ್ಕಾಗಿ ಒಂದುಗೂಡಿ ಬನ್ನಿರೆಲ್ಲರೂ. ಕನ್ನಡ ಮಹಾರಾಷ್ಟ್ರಕ್ಕೆ ಪಂಜಾಬ ಕಾಶ್ಮೀರ ವಂಗ ಪುತ್ರರು, ರಾಷ್ಟ್ರಕ್ಕಾಗಿ ಒಂದುಗೂಡಿ ಬನ್ನಿರೆಲ್ಲರೂ.
ಕುಡಿದವರು ಗರ್ಜಿಸಲೇಬೇಕೆಂಬ ಮಾತನ್ನು ಹೇಳಿದ ಮಹಾನ್ ಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತಾ, 76ನೆಯ ಗಣರಾಜ್ಯೋತ್ಸವದ ಎಲ್ಲ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು HKLPS ಶಾಲೆಯಲ್ಲಿ ಅದ್ದೂರಿಯಾಗಿ ಧ್ವಜ ಗಾಂಧೀಜಿ ಆಗಿರ್ಬೋದು, ವಲ್ಲಭಾಯಿ ಪಟೇಲ್ ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಸರೋಜಿನಿ ನಾಯ್ಡು ಆಗಿರ್ಬೋದು, ಅನೇಕ ವೀರರು, ವೀರ ವನಿತೆಯರು ತಮ್ಮ ಪ್ರಾಣದ ಹಂಗನ್ನೇ ತೊರೆದು ಸೆರೆಮನೆ ವಾಸ ಕಂಡು ರಕ್ತವನ್ನು ಚೆಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಇತಿಹಾಸ ನಾವು ನೋಡ್ತಾ ಇದ್ದೇವೆ. ಅದಾದ ನಂತರ 1947 ಆಗಸ್ಟ್ 15ರಂದು ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೆತ ನಂತರ ಈ ಭಾರತ ದೇಶದ ಕಾನೂನು ಮತ್ತು ಭಾರತ ದೇಶದ ಆಡಳಿತ, ಭಾರತ ದೇಶ ಯಾವ ರೀತಿ ಇರಬೇಕು, ಭಾರತ ದೇಶ ಮುಂದೆ ಜಗತ್ತಿನ ದೇಶಗಳಲ್ಲಿ ಏನು ಪ್ರಕಾಶಮಾನವಾಗಿ ಬೆಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ದೇಶದ ಎಲ್ಲ ಮಹಾತ್ಮರು, ಹೋರಾಟಗಾರರು, ಬುದ್ಧಿಜೀವಿಗಳು, ಪ್ರಗತಿಪರರು, ವಿಚಾರವಾದಿಗಳು, ಸಾಹಿತಿಗಾರರು, ಬಂಡಾಯ ಸಾಹಿತಿಗಳು ಎಲ್ಲರೂ ಕೂಡಿ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.